ವೆನ್ಲಾಕ್ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಕೇಸ್ ಬಂದಾಗ ಎಮರ್ಜೆನ್ಸಿ ಕೇಸ್ಗಳನ್ನು ಜನರಲ್ ವಾರ್ಡಲ್ಲಿ ಇಟ್ಕೊಂಡ್ಬಿಟ್ಟು ಇವರು ನಾಲ್ಕೈದು ಇಲ್ಲ ಒಂದು ವಾರ ನಂತರ I C ಯುಗೆ ಶಿಫ್ಟ್ ಮಾಡ್ತಾರೆ.
ಈಗ ಹತ್ತು ದಿವಸದಿಂದ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಆ ಡಾಕ್ಟರ್ ಬಂದು ಹಂಗೆ ಹೇಳ್ತಾರೆ, ಈ ಡಾಕ್ಟರ್ ಬಂದು ಹಿಂಗೆ ಹೇಳ್ತಾರೆ. ಆರೋಗ್ಯ ಬಂದಂಗೆ ಕಾಣಿಸ್ತಾ ಇಲ್ಲ. ಅವ್ರನ್ನ ಕೇಳಿ ಇವರು ಅಂತಾರೆ, ಇವ್ರನ್ನ ಕೇಳಿದ್ರೆ ಅವರು ಅಂತಾರೆ.
ಕ್ಲಿಯರ್ ಆದ್ ಪನ್ಪುಜೆರ್ ಡಾಕ್ಟರ್ ನಕ್ಲು, ಎಂಚಿನ ಬರೀ ಹಿಂದಿಡೆ ಪಾತೆರುವೆರ್, ರೆಸ್ಪಾನ್ಸ್ ಕರೆಕ್ಟ್ ಮಲ್ಪುಜೆರ್.
ನಾವು ಇಲ್ಲಿ ಬಂದು ನೋಡಿದಾಗ ನಮಗೆ ಇಲ್ಲಿದ್ದ ಪರಿಸ್ಥಿತಿ ನಮಗೆ ಗೊತ್ತಾಗ್ತಾ ಇದೆ.
ಇಲ್ಲಿ ಬರುವಂತಹ ರೋಗಿಗಳನ್ನು ಇಲ್ಲಿ ಟ್ರೀಟ್ಮೆಂಟ್ ಮಾಡುವುದಿಲ್ಲ, ನೀವು ಖಾಸಗಿಗೆ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಅಂದ್ರೆ ನಮಗೆ ಇಲ್ಲಿ ಕಾಣ್ತಾ ಇರುವಂತದ್ದು, ಇಲ್ಲಿ ಮಂಗಳೂರಲ್ಲಿ ಮೊದಲೇ ಮೆಡಿಕಲ್ ಮಾಫಿಯಾದ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಆ ಮೆಡಿಕಲ್ ಮಾಫಿಯಾದ ಪ್ರಭಾವ ಈ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ನಡೀತಾ ಇದೆ ಅಂತ ಹೇಳುವಂತಹ ಸಂಶಯ ನಮಗೆ ಕಾಣ್ತಾ ಇದೆ.
ಸರ್ಕಾರಿ ಆಸ್ಪತ್ರೆ ಈ ದುರ್ವ್ಯವಸ್ಥೆಯನ್ನು ನೀಗಲಾಡಿಸಲು ಖಂಡಿತ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಅಗತ್ಯತೆ ಖಂಡಿತ ಇದೆ ಇಲ್ಲಿ.
ನಮ್ಮ ಪೇಷಂಟು ಬರ್ನಿಂಗ್ ಕೇಸ್ ಇತ್ತು. ಬಟ್ ಬರ್ನಿಂಗ್ ಕೇಸ್ ಆಗಿ ಒಂದು ವಾರ ಆಗಿಲ್ಲ, ಜನರಲ್ ವಾರ್ಡಲ್ಲಿ ಹಾಕೊಂಡ್ಬಿಟ್ರು. ಲಾಸ್ಟಿಗೆ ನಿನ್ನೆ ಸಂಜೆ ಬಂದು I C ಯುಗೆ ಶಿಫ್ಟ್ ಮಾಡಿದ್ದಾರೆ. ವೆನ್ಲಾಕ್ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಕೇಸ್ ಬಂದಾಗ ಎಮರ್ಜೆನ್ಸಿ ಕೇಸ್ಗಳನ್ನು ಜನರಲ್ ವಾರ್ಡಲ್ಲಿ ಇಟ್ಕೊಂಡ್ಬಿಟ್ಟು ಇವರು ನಾಲ್ಕೈದು ಇಲ್ಲ ಒಂದು ವಾರ ನಂತರ I C ಯುಗೆ ಶಿಫ್ಟ್ ಮಾಡ್ತಾರೆ. ಇಂಥದ್ದು ಆಗಬಾರ್ದು. ಯಾವುದೇ ಕಾರಣಕ್ಕೂ ಎಮರ್ಜೆನ್ಸಿ ಕೇಸ್ಗಳನ್ನು ಇಮಿಡಿಯೇಟಾಗಿ I C ಯುಗೆ ವಾರ್ಡ್ಗೆ ಶಿಫ್ಟ್ ಮಾಡಿಬಿಟ್ಟು ಇವರು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಡಾಕ್ಟ್ರು ಕಮ್ಯುನಿಕೇಷನ್ನು ನಮಗೆ ಆಗ್ತಾಯಿಲ್ಲ. ಯಾಕೆಂತ ಹೇಳಿದ್ರೆ ಅವರಿಗೆ Kannada ಬರೋದಿಲ್ಲ, ನಮಗೆ ಇಂಗ್ಲೀಷು ಹಿಂದಿ ಬರೋದಿಲ್ಲ. ದಯವಿಟ್ಟು Kannada Kannada ಮಾತಾಡುವಂಥ ಡಾಕ್ಟ್ರುಗಳನ್ನು ದಯಮಾಡಿ ಡಾಕ್ಟರ್ನ ಅಪಾಯಿಂಟ್ಮೆಂಟ್ ಮಾಡಬೇಕು.
ನಾವು ಚಿಕ್ಕಮಗಳೂರಿನಿಂದ ನಮ್ಮ ಅಳಿಯನ್ನ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಅಳಿಯ ದಿನೇಶ್ ಅಂತ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಅವರನ್ನು ನಾವು ಅಡ್ಮಿಟ್ ಮಾಡಿ ಹತ್ತು ದಿನ ಆಯ್ತು ಇವತ್ತಿಗೆ. ಈಗ ಹತ್ತು ದಿವಸದಿಂದ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲ ಇದನ್ನು ಚೆಕ್ ಮಾಡಿ ಇದು ಮಾಡಿ ನೋಡಿ ಮಾಡ್ತಾ ಇದ್ದಾರೆ. ಆದರೂ ಏನು ಅವ್ರಿಗೆ ಇದು ಕಾಣ್ತಾ ಇಲ್ಲ. ಆ ಡಾಕ್ಟ್ರ್ ಬಂದು ಹಂಗೆ ಹೇಳ್ತಾರೆ, ಈ ಡಾಕ್ಟ್ರ್ ಬಂದು ಹಿಂಗೆ ಹೇಳ್ತಾರೆ. ಏನು ಅವ್ರಿಗೆ ಆರೋಗ್ಯ ಬಂದಂಗೆ ಕಾಣಿಸ್ತಾ ಇಲ್ಲ. ಅದರಿಂದ ನಾವು ಯಾರನ್ನು ಕೇಳಬೇಕು? ಅವ್ರನ್ನ ಕೇಳಿ ಇವರು ಅಂತಾರೆ, ಇವ್ರನ್ನ ಕೇಳಿದ್ರೆ ಅವರು ಅಂತಾರೆ. ನೋಡಿ, ಈ ಅವ್ಯವಸ್ಥೆನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀವಿ.
ಒಂಜಿ ವಾರ ಆತಂಡು ಒಂದು ಕೇ ಒಂದು ಕೇಸ್ ಆದ್ ಒಂಜಿ ವಾರಡ್ ಕೋಡೆ ಬತ್ತದು ಒಂದು ಮಲ್ತಿದೆರ್ ಮೊಕ್ಲು, ಎಮರ್ಜೆನ್ಸಿ I C ಯುಗೆ ಪಾಡ್ದೆರ್. ಅವು ದಾಲ ಪ್ರಯೋಜನ ದಾಲ ಇಜ್ಜಿ. ಅಕ್ಲು ಇನಿ ಎಂಕ್ಲು ಡಿಸ್ಚಾರ್ಜ್ ಪನ್ನಗ ಎಮರ್ಜೆನ್ಸಿ ಕೇಸನ್ನು ಎಂಚ ಡಿಸ್ಚಾರ್ಜ್ ಮಲ್ಪರ ಆಪುಂಡು? ಡಿಸ್ಚಾರ್ಜ್ ಮಲ್ಪರ ಬಲ್ಲಿ ಅತೆ. ಟ್ರೀಟ್ಮೆಂಟು ಇತ್ತೆ ಪಂತೆ ಕಂಪ್ಲೇಂಟ್ ಮಲ್ತು ಟ್ರೀಟ್ಮೆಂಟಿಗೆ ಇತ್ತೆ ಮೂಲೆ ಮಲ್ಪೆರ್ ಅಂತ ಪಂತೇರು. ಕ್ಲಿಯರ್ ಆದ್ ಪನ್ಪುಜೆರ್ ಡಾಕ್ಟರ್ ನಕ್ಲು, ಎಂಚಿನ ಬರೀ ಹಿಂದಿಡೆ ಪಾತೆರುವೆರ್, ದಾಲ ದಾಲ ಇಜ್ಜಿ, ರೆಸ್ಪಾನ್ಸ್ ಕರೆಕ್ಟ್ ಮಲ್ಪುಜೆರ್.
ಮಂಗಳೂರಿನ ಪ್ರಮುಖ ಹಾಗೂ ಒಂದು ಪುರಾತನ ಸರ್ಕಾರಿ ಆಸ್ಪತ್ರೆ ವೆನ್ಲಾಕ್ ಆಸ್ಪತ್ರೆ. ಇಲ್ಲಿ ದಿನನಿತ್ಯ ಹಲವಾರು ಬಡ ರೋಗಿಗಳು, ಕೆಳವರ್ಗ, ಮಧ್ಯಮ ವರ್ಗ, ಕೆಳವರ್ಗದ ಬಡ ರೋಗಿಗಳಾಗಿರ್ತದೆ ಇಲ್ಲಿ ಬರುವಂಥದ್ದು. ದುಬಾರಿ ವೆಚ್ಚದ ಚಿಕಿತ್ಸೆ ನೀಡುವಂತಹ ಖಾಸಗಿ ಆಸ್ಪತ್ರೆಗಳಿರುವಂತಹ ಒಂದು ಒಂದು ಸ್ಥಳ ಮಂಗಳೂರು. ಅಂತಹ ಖಾಸಗಿ ಆಸ್ಪತ್ರೆಗಳಲ್ಲಿ ಬಡವರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅವರು ಬರುವಂಥದ್ದು ಸರ್ಕಾರಿ ಆಸ್ಪತ್ರೆಗೆ. ಆದರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟೊಂದು ದುರವಸ್ಥೆ ಇದೆ ಅಂತ ಹೇಳಿದರೆ, ಒಂದು ವಾರ ಆಗಿ ಬರ್ನಿಂಗ್ ಆಗಿ ಇಲ್ಲಿ ಬಂದು ಅವರನ್ನು ವಾರ್ಡಲ್ಲಿ ಹಾಕಿದ್ದಾರೆ ಅಂತ ಹೇಳಿದರೆ, ಇಲ್ಲಿನ ಅವ್ಯವಸ್ಥೆ, ಇಲ್ಲಿನ ಒಂದು ನಿರ್ಲಕ್ಷ್ಯ, ಇಲ್ಲಿನ ಅಧಿಕಾರಿಗಳದು, ಇಲ್ಲಿನ ವೈದ್ಯರದು ಎಷ್ಟು ದೊಡ್ಡದಾಗಿ ನಡೀತಾ ಇದೆ ಅಂತ ಹೇಳುವಂಥದ್ದು ನಮಗೆ ಗೋಚರವಾಗ್ತಾ ಇದೆ. ಇದೊಂದು ಎಜುಕೇಷನ್ ಹಬ್ಬು, ಆರೋಗ್ಯ ಹಬ್ಬು ಅಂತೆಲ್ಲ ಹೇಳ್ತಾರೆ. ಆದರೆ ಒಮ್ಮೆ ಹಾಗೆ ಹೇಳುವವರು ಇದರ ಒಳಗೆ ಬಂದು ಇಲ್ಲಿನ ಪರಿಸ್ಥಿತಿ ನೋಡಬೇಕು. ಇಲ್ಲಿ ಎಷ್ಟು ಜನರು ಸಮಸ್ಯೆಯಿಂದ ನರಳ್ತಾ ಇದ್ದಾರೆ. ಇಲ್ಲಿ ಡಾಕ್ಟರ್ಗಳು ತಮ್ಮ ಜವಾಬ್ದಾರಿ, ತಮ್ಮ ಡ್ಯೂಟಿಯ ಸಮಯ ಮುಗಿಯುವಾಗ ಅವರು ಹೋಗಲಿಕ್ಕೆ ಕಾಯ್ತಾ ಇದ್ದಾರೆ. ಇದು ಕಳೆದ ಕೆಲವು ವರ್ಷಗಳಿಂದ ಕೆ ಎಂ ಸಿ ಅವರಿಗೆ ಇಲ್ಲಿನ ನಿರ್ವಹಣೆಯದು ಗುತ್ತಿಗೆ ಕೊಟ್ಟ ನಂತರ ಇಲ್ಲಿ ಬರುವಂತಹ ಡಾಕ್ಟರ್ಗಳು ಕೂಡ ಉತ್ತರ ಭಾರತದ ಡಾಕ್ಟರ್ಗಳು. ಆ ಡಾಕ್ಟರ್ಗಳು ರೋಗಿಗಳೊಂದಿಗೆ ಮಾತನಾಡಲಿಕ್ಕೆ ಅವರಿಗೆ ಭಾಷೆಯ ಸಮಸ್ಯೆ ಇದೆ. ಅವರಿಗೆ ಇಂಗ್ಲೀಷ್, ಹಿಂದಿ ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಗೊತ್ತಿಲ್ಲ. ಇಲ್ಲಿರುವಂತಹ ರೋಗಿಗಳು ಅವರಿಗೆ Kannada, ತುಳು, ಬ್ಯಾರಿ ಭಾಷೆ ಬಿಟ್ಟರೆ ಬೇರೆ ಭಾಷೆ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿರುವಂತಹ ಉನ್ನತ ಅಧಿಕಾರಿಗಳಿಗೆ ಮತ್ತು ಡಾಕ್ಟರ್ಗಳಿಗೆ ಒಂದು ಸಂಪರ್ಕನೇ ಇಲ್ಲ, ಇವರೊಂದಿಗೆ ಒಂದು ಕಮ್ಯುನಿಕೇಷನೇ ಇಲ್ಲ, ಅಥವಾ ಅವರ ಆದೇಶವನ್ನು ಇವರು ಪಾಲನೆ ಮಾಡ್ತಾ ಇಲ್ವಾ ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಕಾಣಲಿಕ್ಕೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲಿ ಬರುವಂತಹ ರೋಗಿಗಳನ್ನು ಕೆಲವು ಸಿಬ್ಬಂದಿಗಳು ಇಲ್ಲಿ ಟ್ರೀಟ್ಮೆಂಟ್ ಮಾಡುವುದಿಲ್ಲ, ನೀವು ಖಾಸಗಿಗೆ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಅಂದರೆ ನಮಗೆ ಇಲ್ಲಿ ಕಾಣ್ತಾ ಇರುವಂಥದ್ದು, ಇಲ್ಲಿ ಮಂಗಳೂರಲ್ಲಿ ಮೊದಲೇ ಮೆಡಿಕಲ್ ಮಾಫಿಯಾದ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಇಲ್ಲಿ ಮಂಗಳೂರಲ್ಲಿ ಪ್ರತಿಯೊಂದು ಖಾಸಗಿ ಹಾಸ್ಪಿಟಲ್ಗಳು ಕೂಡ ಇಲ್ಲಿ ದುಬಾರಿ ವೆಚ್ಚದಲ್ಲಿ ಇಲ್ಲಿ ಚಿಕಿತ್ಸೆ ನೀಡ್ತಾ ಇದೆ. ಇಲ್ಲಿ ಚಿಕಿತ್ಸೆ ಹೆಸರಿನಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಬಹುಶಃ ಇಲ್ಲಿರುವಂತಹ ಸರ್ಕಾರಿ, ಇಲ್ಲಿನ ಬಡವರಿಗೆ ಆಶ್ರಯಿಸಲಿಕ್ಕೆ ಇರುವಂಥದ್ದು ಕೊನೆಗೆ ಇರುವಂಥ ಸರ್ಕಾರಿ ಆಸ್ಪತ್ರೆ ಮಾತ್ರ. ಆದರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಕೂಡ ಇಲ್ಲಿ ಬರುವ ಸಿಬ್ಬಂದಿಗಳು ನೀವು ಇಲ್ಲಿ ಟ್ರೀಟ್ಮೆಂಟ್ ನಿಮ್ಮದು ಮಾಡಲಿಕ್ಕೆ ಆಗುವುದಿಲ್ಲ, ನೀವು ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದರೆ ಆ ಮೆಡಿಕಲ್ ಮಾಫಿಯಾದ ಪ್ರಭಾವ ಈ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ನಡೀತಾ ಇದೆ ಅಂತ ಹೇಳುವಂಥ ಸಂಶಯ ನಮಗೆ ಕಾಣ್ತಾ ಇದೆ. ಇಷ್ಟೊಂದು ಅವ್ಯವಸ್ಥೆಗಳು ಇಲ್ಲಿ ಇದ್ದರೂ ಕೂಡ ನಮ್ಮ ಜನಪ್ರತಿನಿಧಿಗಳು, ಇಲ್ಲಿನ ಎಮ್ ಎಲ್ ಎಗಳಾಗಿರ್ಬೋದು, ಇಲ್ಲಿನ ಸಂಸದರಾಗಿರ್ಬೋದು, ಅಥವಾ ಇಲ್ಲಿನ ಬೇರೆ ಅಧಿಕಾರಿಗಳಾಗಿರ್ಬೋದು, ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿವಸಗಳಲ್ಲಿ ಇಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಕೂಡ ನಾವು ಜನರ ಸಹಕಾರದೊಂದಿಗೆ ಖಂಡಿತವಾಗಿ ಈ ಈ ಈ ಆಸ್ಪತ್ರೆಯ ಮುಂಭಾಗದಲ್ಲಿ ನಾವು ಮಾಡಲಿಕ್ಕಿದ್ದೇವೆ.
ನಾವು ಇಲ್ಲಿ ಬಂದು ನೋಡಿದಾಗ ನಮಗೆ ಇಲ್ಲಿದ್ದ ಪರಿಸ್ಥಿತಿ ನಮಗೆ ಗೊತ್ತಾಗ್ತಾ ಇದೆ. ಒಂದು ಪೇಷಂಟ್ ಇದ್ದು ಪ್ರಾಬ್ಲಮ್ ನಾವು ಬಂದಾಗ ಇಲ್ಲಿ ನಮಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಅವರವರ ಸಮಸ್ಯೆಗಳನ್ನು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಬರೇ ರೋಗಿಗಳಲ್ಲ, ಇಲ್ಲಿದ್ದು ಡಾಕ್ಟ್ರು ಕೂಡ ನಮಗೆ ಅವರದ್ದು ಪರಿಸ್ಥಿತಿ ಏನಂದರೆ, ನಿನ್ನೆಯಿಂದ ಒಬ್ಬರು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬರು ಡಾಕ್ಟ್ರಿಗೆ ಇಲ್ಲಿ ಅವರ ಅವರ ಇದಕ್ಕಿಂತ ಜಾಸ್ತಿ ಇಲ್ಲಿ ಕೆಲಸ ಕೊಟ್ಟಿದ್ರೆ ಅವರು ಕೂಡ ಇಲ್ಲಿ ನಿಲ್ತಾ ಇಲ್ಲ. ಇಲ್ಲಿ ಡಾಕ್ಟರ್ಗಳ ಸಂಖ್ಯೆ ತುಂಬ ಕಡಿಮೆ ಇದೆ, ರೋಗಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ನಾವು ಇಲ್ಲಿ ಆರ್ ಎಂ ಒ ಹತ್ರ ಹೋಗಿ ಮಾತನಾಡಿದಾಗ ಕೂಡ ಅವರ ಅವರ ಹತ್ರ ಮತ್ತೆ ಇಲ್ಲಿರುವಂತಹ ಸಿಬ್ಬಂದಿಗಳು ಡಾಕ್ಟರ್ಗಳಿಗೆ ಯಾವುದೇ ಕನೆಕ್ಷನ್ ಇಲ್ಲಿ ಕಾಣ್ತಾ ಇಲ್ಲ. ಇದನ್ನೆಲ್ಲ ಒಂದು ಒಂದು ಸುಸ್ಥಿತಿಗೆ ತರಲಿಕ್ಕೆ ಇಲ್ಲಿನ ಆರ್ ಎಂ ಆಗಿರ್ಬೋದು, ಡಿ ಎಚ್ ಆಗಿರ್ಬೋದು, ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಇಲ್ಲಿ
ಸರ್ಕಾರಿ ಆಸ್ಪತ್ರೆ ಈ ದುರ್ವ್ಯವಸ್ಥೆಯನ್ನು ನೀಗಲಾಡಿಸಲು ಖಂಡಿತ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಅಗತ್ಯತೆ ಖಂಡಿತ ಇದೆ. ಇಲ್ಲಿ ದೊಡ್ಡ ಜನಾಂದೋಲನ, ಈ ವಿದ್ಯಾರ್ಥಿಗಳು ಮುನ್ನುಗ್ಗುತ್ತಾ ಇದ್ದಾರೆ. ಸರ್ಕಾರಿ ಕಾಲೇಜ್ ನಮಗೆ ಮೆಡಿಕಲ್ ಕಾಲೇಜ್ ಇಲ್ಲಿ ಕಂಪಲ್ಸರಿ ಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಧಾರಣ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ಜನ ಹೊಂದಿದಂತಹ ಒಂದು ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಅನುದಾನವಾಗುವುದಿಲ್ಲ? ಸರ್ಕಾರಕ್ಕೆ ಎಷ್ಟೋ ಸಲ ಮನವಿಯನ್ನು ಕೊಟ್ಟಿದ್ದಾರೆ. ಈ ಮಂಗಳೂರಿನಲ್ಲಿರುವ ಈಗ ಪ್ರಸಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಕಾದಷ್ಟು ಸ್ಥಳ ವಿಸ್ತೀರ್ಣ ಇದೆ, ಇಲ್ಲಿ ಬೇಕಾದಷ್ಟು ಬಿಲ್ಡಿಂಗ್ ಸಹ ಇದೆ. ಆಲ್ಮೋಸ್ಟು ಎಲ್ಲ ಬೆಡ್ಗಳನ್ನು ಇಂಕ್ವೈರಿ ಮಾಡಿದಾಗ ಒಂದು ನೈನ್ ಹಂಡ್ರೆಡ್ ಸಮಥಿಂಗ್ ಬೆಡ್ ಇಲ್ಲಿ ಇದೆ ರೋಗಿಗಳಿಗೆ ಶುಶ್ರೂಷೆ ಮಾಡಲಿಕ್ಕೆ. ಹಾಗಾದರೆ ನಾನ್ನೂರು ಬೆಡ್ಗಳಂಥ ಒಂದು ಸುಸಜ್ಜಿತ ಆಸ್ಪತ್ರೆ ಬೇಕಾಗುವುದಾದರೆ ಇಲ್ಲಿ ಎಲ್ಲ ಸೌಕರ್ಯ ಇದೆ, ಯಾಕೆ ನಾವು ಮಾಡುವುದಾದಿಲ್ಲ? ಹೊಸ ಹೊಸ ಕಟ್ಟಡವನ್ನು, ಹೊಸ ಹೊಸ ಪೀಠೋಪಕರಣಗಳನ್ನು, ಇಕ್ವಿಪ್ಮೆಂಟ್ಗಳನ್ನು ಇಲ್ಲಿ ಹಾಕಿ ಸರ್ಕಾರಿ ಕಾಲೇಜ್ ಮೆಡಿಕಲ್ ಕಾಲೇಜ್ ಯಾಕೆ ಮಾಡಬಾರದು? ಇಲ್ಲಿ ಮಂಗಳೂರಲ್ಲಿ ಸಾಧಾರಣ ಏಳು ಎಂಟು ಮೆಡಿಕಲ್ ಕಾಲೇಜುಗಳು ಖಾಸಗಿಯಾಗಿ ಇಲ್ಲಿ ಪ್ರವರ್ತನೆಯಲ್ಲಿದೆ. ಯಾಕೆ ಈ ಖಾಸಗಿ ಮೆಡಿಕಲಿಗೆ ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸಬೇಕು ಅಥವಾ ರೋಗಿಗಳನ್ನು ಯಾಕೆ ಅಲ್ಲಿ ಕಳಿಸು ದುಪ್ಪಟ್ಟು ಹಣ ಕೊಟ್ಟು ಇಲ್ಲಿ ಸತಾಯಿಸ್ತಾ ಇದ್ದಾರೆ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಈ ರೀತಿ ಕಡೆಗಣಿಸ್ತಾರೆ ಎಂದು ಯಾರಿಗೂ ತಿಳಿಯುತ್ತಿಲ್ಲ. ಇದರ ಹಿಂದುಗಡೆ ಯಾರು, ಯಾವ ಜನ ಇದ್ದಾರೆ, ಯಾವ ವ್ಯಾಪಾರಿಗಳಿದ್ದಾರೆ ಅಥವಾ ಯಾವ ರಾಜಕೀಯ ಶಕ್ತಿಗಳಿದ್ದಾರೆ, ಇದನ್ನು ಖಂಡಿತ ಒಂದು ಜನರು ಇದಕ್ಕೆ ಉತ್ತರ ಕೊಡುವರು. ನಾವು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ರೋಗಿಗಳನ್ನು ಅಥವಾ ಬಡವರನ್ನು ಸ್ವಲ್ಪ ಗಮನಕ್ಕೆ ತೆಗೆದುಕೊಳ್ಳಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇವೆ.